Welcome to wishful Aduge Mane. ಏನಪ್ಪ ಇವತ್ತು ಸೌತೆಕಾಯಿ ಅಂತೀರಾ? ಹೌದು, ಸೌತೆಕಾಯಿಯಿಂದ ತುಂಬ ಹೆಲ್ದಿ, ತುಂಬ ಯೂನಿಕ್ಕು ಮತ್ತು ಉತ್ತರ ಕರ್ನಾಟಕದ ಫೇಮಸ್ ರೆಸಿಪಿನ ಮಾಡೋಣ. ಇಲ್ಲಿ ನೋಡಿ, ಒಂದು ಕಬ್ಬಿಣದ ಬಾಣಲಿನ ಇಟ್ಕೊಂಡು ಇದ್ರ ಒಳಗಡೆ ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ. ಇಲ್ಲಿ ನಾನು ಕಡಲೆ ಬೀಜದ ಎಣ್ಣೆ ತೊಗೊಂಡಿದ್ದೀನಿ. ಎಣ್ಣೆ ಕಾಯ್ದಂಗೆ ಇದ್ರೊಳಗಡೆ ಒಂದು ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ. ನೀವು ಸಾಸಿವೆ ಬೇಕಂದ್ರೂ ಕೂಡ ಹಾಕೋಬೋದು. ಜೀರಿಗೆ ಹಾಕೊಂಡ ತಕ್ಷಣ ಇಲ್ಲಿ ಕಡಲೆ ಬೀಜನ ಹಾಕೊಂಡಿರೋದು, ಹಸಿ ಕಡಲೆ ಬೀಜ ಹುರ್ಕೊಂಡಿಲ್ಲ ನೋಡಿ. ಕಡಲೆ ಬೀಜ ಹಾಕಿದ ನಂತರ ಫ್ಲೇಮನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಎಣ್ಣೆಯಲ್ಲಿನೇ ಈ ಕಡಲೆ ಬೀಜನ ಹುರ್ಕೊಳ್ಳೋಣ. ಹಸಿ ಕಡಲೆ ಬೀಜ ಹಾಕೊಂಡು ಈ ಥರ ಎಣ್ಣೆಯಲ್ಲಿ ಹುರಿದು ತಿನ್ನಬೇಕಾದ್ರೆ ತುಂಬ ಸಖತ್ತಾಗಿ ರುಚಿ ಬರುತ್ತೆ. ಇವಾಗ ನೋಡಿ, ಕಡಲೆ ಬೀಜ ಚೆನ್ನಾಗಿ ಚಟಪಟ ಅಂತ ಇದೆ, ಸ್ವಲ್ಪ ಹುರಿದಿದೆ. ಇವಾಗ ಇದ್ರ ಒಳಗಡೆ ಒಂದು ಹಿಡಿಯಷ್ಟು ಹುರ್ಗಡ್ಲೆನ ಹಾಕೊಳ್ಳೋಣ. ಹುರ್ಗಡ್ಲೆ ಹಾಕೊಂಡ ನಂತರ ಇದ್ರೊಳಗಡೆ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಇದ್ರ ಜೊತೆನೆ ಹಸಿಮೆಣಸಿನ್ಕಾಯಿ ಕೂಡ ಹಾಕೊಳ್ಳೋಣ. ಇವಾಗ ಕರಿಬೇವು ಕೂಡ ಹಾಕೊಳ್ಳೋಣ. ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಹುರ್ಕೊಳ್ಳೋಣ. ನೋಡಿ, ಇದು ಹುರಿತಾ ಇರಬೇಕಾದ್ರೆ ಅಲ್ಟರ್ನೇಟ್ ಆಗಿ ನಾವು ಮುಂದಿನ ಪ್ರೋಸೆಸ್ಸನ್ನು ಮಾಡ್ಕೋಬಹುದು. ತುಂಬ ಬೇಗ ಆಗುತ್ತೆ. ಮನೆಗೆ ಯಾರಾದರೆ ಗೆಸ್ಟ್ ಬಂದಾಗಲೂ ಕೂಡ ಈ ಥರ ಒಂದು ನೀವು ರೆಸಿಪಿನ ಮಾಡ್ಕೊಡ್ಬೋದು. ನೋಡಿ, ಫ್ಲೇಮನ್ನು ಲೋ ಫ್ಲೇಮಲ್ಲಿನೇ ಇಟ್ಕೊಳ್ಳೋಣ ಮತ್ತು ಸಣ್ಣದಾಗಿ ಇದೇ ಥರ ಮಧ್ಯ ಮಧ್ಯದಲ್ಲಿ ಕೈ ಆಡಿಸ್ತಾ ಹುರ್ಕೊಳ್ಳೋಣ. ನೋಡಿ, ಇಲ್ಲಿ ಸೌತೆಕಾಯಿನ ತೊಳೆದ್ಬಿಟ್ಟು ಒರೆಸ್ಬಿಟ್ಟು ತಗೊಂಡಿರೋದು. ಇವಾಗ ಸೌತೆಕಾಯಿ ಮೇಲ್ಗಡೆದು ನಮಗೆ ಸಿಪ್ಪೆನ ತಕ್ಕೋಬೇಕಾಗಿದೆ. ನೋಡಿ, ಈ ಥರ ಸಿಪ್ಪೆನ ತಕ್ಕೊಳ್ಳೋಣ. ಯಾಕಂದರೆ ಸಿಪ್ಪೆ ತುಂಬ ಹಾರ್ಡಾಗಿದೆ, ಹಾಗಾಗಿಬಿಟ್ಟು ಇದ್ರ ಮೇಲ್ಗಡೆದು ಸಿಪ್ಪೆನ ನಾವು ತಕ್ಕೊಳ್ಳೋಣ. ಅಕಸ್ಮಾತ್ ಸೌತೆಕಾಯಿ ಮೇಲ್ಗಡೆ ಸಿಪ್ಪೆ ತುಂಬ ಎಳೆ ಇದೆ ಅಂದರೆ ನೀವು ತಕ್ಕೊಳ್ಳೋ ಅವಶ್ಯಕತೆ ಇಲ್ಲ, ತೊಳೆದ್ಬಿಟ್ಟು ಅದೇ ಥರ ಯೂಸ್ ಮಾಡ್ಕೋಬೋದು. ಸೊ ಇಲ್ಲಿ ನೋಡಿ, ಬೆಂಗಳೂರಲ್ಲಿ ಸೌತೆಕಾಯಿ ತುಂಬ ಮೇಲ್ಗಡೆ ಸಿಪ್ಪೆ ಬಿರುಸಿರುತ್ತೆ ನೋಡಿ, ತುಂಬ ಬಿರುಸಿದೆ. ಸೊ ಈ ಥರ ನಾವು ಹಾಕೋಕ್ಕಾಗೋದಿಲ್ಲ, ಯಾಕಂದರೆ ಮಕ್ಕಳು ಕೂಡ ತಿಂತಾರೆ. ಸೊ ಇವಾಗ ಈ ಸಿಪ್ಪೆನ ತೆಗಿಯೋಣ. ಇವಾಗ ಸೌತೆಕಾಯಿದು ಮುಂದೆ ಭಾಗ ಮತ್ತು ಹಿಂದ್ಗಡೆ ಭಾಗನ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ತುರಿಯೋ ಮಣೆ ತೊಗೊಂಡಿದ್ದೀನಿ. ಈ ಥರ ದಪ್ಪ ತುರಿಯೋ ಮಣೆ ಇರುತ್ತಲ್ಲ, ಅದನ್ನೇ ತಗೊಳ್ಳಿ. ನೋಡಿ, ಈ ಥರ ತುರ್ಕೊಳ್ಳೋಣ. ಅಲ್ಲಿ ಈರುಳ್ಳಿ ಬೇಯೋ ತನಕ ಇಲ್ಲಿ ನಾವು ಸೌತೆಕಾಯಿನ ತುರ್ಕೋಬೇಕು. ಇನ್ನೂ ಯಾರು ನೀವು ನಮ್ಮದು WhatsApp ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ Wishful Aduge Mane WhatsApp group ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಿಮ್ಗೆ ಏನೇ ಕ್ವರೀಸ್ ಆಗಿರ್ಬೋದು, ಡೌಟ್ಸ್ ಆಗಿರ್ಬೋದು, ಅಲ್ಲಿ ನೀವು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ಸೊ ಉತ್ತರ ಕರ್ನಾಟಕ ಸೈಡವರು ಯಾರಾದರೂ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಮತ್ತು ಉತ್ತರ ಕರ್ನಾಟಕ ಸೈಡಲ್ಲಿ ಸೌತೆಕಾಯಿ ತುಂಬ ಎಳೆದು ಮತ್ತು ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ಆ ಸೌತೆಕಾಯಿ ಇದ್ದರೆ ಮೇಲ್ಗಡೆ ಸಿಪ್ಪೆ ತಕ್ಕೊಳ್ಳೋ ಅವಶ್ಯಕತೆ ಇಲ್ಲ, ತೊಳೆದ್ಬಿಟ್ಟು ಒರೆಸ್ಬಿಟ್ಟು ಇದೇ ಥರ ತುರ್ಕೋಬೋದು. ಇವಾಗ ನೋಡಿ, ಎಷ್ಟು ಚೆನ್ನಾಗಿ ನಮ್ಮದು ಸೌತೆಕಾಯಿ ತುರಿ ರೆಡಿಯಾಗಿದೆ. ಇಲ್ಲಿ ನೋಡಿ, ಸ್ವಲ್ಪ ದಪ್ಪ ದಪ್ಪನೇ ಇರಬೇಕು. ಇವಾಗ ಇದ್ರ ಒಳಗಡೆ ತುಂಬ ನೀರಿರುತ್ತೆ. ಸೊ ಹಾಗಾಗಿ ಇದ್ರ ಒಳಗಡೆ ನೀರನ್ನು ಒಂದು ಸ್ವಲ್ಪ ನಾವು ಹಿಂಡ್ಕೊಳ್ಳೋಣ. ತುಂಬ ಜಾಸ್ತಿ ಬೇಡ, ಸುಮ್ಮನೆ ಲೈಟ್ ಕೈಯಿಂದ ಹಿಂಡ್ಕೊಳ್ಳೋಣ.
ಸುಮ್ಮನೆ ಲೈಟ್ ಕೈಯಿಂದ ನಾನು ಇಲ್ಲಿ ಹಿಂಡ್ಕೊಂಡಿದ್ದೀನಿ ನೀರನ್ನು. ಇವಾಗ ಈ ತುರಿನ ನಾವು ಸೆಪ್ರೇಟಾಗಿ ಒಂದು ಬೌಲಕ್ಕೆ ತಕ್ಕೊಂಡಿಟ್ಕೊಳ್ಳೋಣ. ನೋಡಿ, ಈ ತುರಿದಿರೋ ಸೌತೆಕಾಯಿನ ನಾವು ಪಕ್ಕಕ್ಕೆ ಇಡೋಣ. ಪಕ್ಕಕ್ಕೆ ಎತ್ತಿಬಿಟ್ಟು ನೆಕ್ಸ್ಟ್ ಇವಾಗ ಇಲ್ಲಿ ಒಂದು ಜಡಿ ಮತ್ತು ಕೆಳಗಡೆ ಒಂದು ಬೌಲನ್ನು ತಗೊಂಡಿದ್ದೀನಿ ನೋಡಿ ಈ ಥರ. ಇವಾಗ ಈ ಜಡಿ ಮೇಲ್ಗಡೆ ನಾವು ಒಂದು ಕಪ್ಪದಷ್ಟು ಅವಲಕ್ಕಿನ ಹಾಕೊಳ್ಳೋಣ. avalakki ಹಾಕೊಂಡ ನಂತರ ಇದನ್ನು ಜಡಿ ಮಾಡ್ಕೊಳ್ಳೋಣ. ಯಾಕಂದರೆ avalakki ಒಳಗಡೆ ಪುಡಿ ಪುಡಿ ಥರ ಇರುತ್ತೆ, ಗಲೀಜಿರುತ್ತೆ, ಅದನ್ನು ನಾವು ಜಡಿ ಮಾಡ್ಕೋಬೇಕು. ಸೊ ಫಸ್ಟ್ ಇದನ್ನು ನಾವು ಜಡಿ ಮಾಡ್ಕೊಳ್ಳೋಣ. ನೋಡಿ, ಅವಲಕ್ಕಿನೂ ಯಾವ ಥರ ತಗೋಬೇಕಂದ್ರೆ ಪೇಪರ್ ಅವಲಕ್ಕಿನ ತಗೋಬಾರ್ದು. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಪೇಪರ್ ಅವಲಕ್ಕಿನ ತಗೋಬೇಡಿ. ಯಾಕಂದರೆ avalakki ಅಂದರೆ ಯಾವ್ದಿದೆ ಅದನ್ನು ತಗೋತಾರೆ. ಆಮೇಲೆ ಗಟ್ಟಿ avalakki ಕೂಡ ತಗೋಬಾರ್ದು. ಇದು ಮೀಡಿಯಮ್ avalakki ಬರುತ್ತೆ ನೋಡಿ, ತುಂಬ ಚೆನ್ನಾಗಿದೆ ಇದು avalakki. ಸೊ ಮೀಡಿಯಮ್ avalakki ಅಂದರೆ ಕೊಡ್ತಾರೆ ನಿಮಗೆ, ಮೀಡಿಯಮ್ ಅವಲಕ್ಕಿನ ತಗೋಬೋದು. ನೋಡಿ, ಇವಾಗ ಇದು ಚೆನ್ನಾಗಿ ಕ್ಲೀನಾಗಿದೆ. ಕ್ಲೀನ್ ಆದ ನಂತರ ಇದು ಕೆಳಗಡೆ ನೋಡಿ ಇಷ್ಟು ಏನು ಗಲೀಜಿದೆ ಅದೆಲ್ಲ ಬಂದಿದೆ. ಇದನ್ನು ನಾವು ಚೆಲ್ಬಿಡೋಣ. ಇವಾಗ ನೋಡಿ, ಮತ್ತೆ ನಾನು ಅದೇ ಬೌಲನ್ನು ತಗೊಂಡಿದ್ದೀನಿ. ಇವಾಗ ಇದ್ರ ಮೇಲ್ಗಡೆ ನಾವು ಈ ಥರ ಜಡಿನ ಇಡೋಣ. ಜಡಿನ ಇಟ್ಬಿಟ್ಟು ಇದ್ರ ಮೇಲ್ಗಡೆ ನೀರನ್ನು ಹಾಕೊಳ್ಳೋಣ. ನಾರ್ಮಲ್ ನೀರು, ನೀವು ಅಕ್ಕಿ ಎಲ್ಲ ತೊಳೆಯೋಕೆ ಯೂಸ್ ಮಾಡ್ತೀರಲ್ಲ ಆ ನೀರನ್ನೇ ಹಾಕೊಂಡಿರೋದು. ಒಂದು ಎರಡು ಗ್ಲಾಸಷ್ಟು ಹಾಕೊಳ್ಳೋಣ. ನೋಡಿ, ಇದೇ ಥರ ಅವಲಕ್ಕಿನ ತೊಳ್ಕೊಬೇಕು. ಯಾಕಂದರೆ ನಮಗೆ avalakki ತುಂಬ ಸಾಫ್ಟ್ ಆಗಬಾರ್ದು. ಹಾಗಾಗಿ ಇದನ್ನು ನೀರಿಂದ ಈ ಥರ ತೊಳ್ಕೊತಾ ಇರೋದು. ನೋಡಿ, ಏನಿದೆ ಎಲ್ಲ ನೀಟಾಗಿ ಕ್ಲೀನಾಗಿರುತ್ತೆ. ಇದ್ರೊಳಗಡೆ ಇವಾಗ ಏನೂ ಗಲೀಜಿರೋದಿಲ್ಲ. ನಾವು ಎರಡು ಸರ್ತಿ ತೊಳ್ಕೊಂಡಿದ್ದೀವಿ. ಇದ್ರ ಒಳಗಡೆ ನೀರನ್ನು ಚೆನ್ನಾಗಿ ನಾವು ಜಾಣಿಸ್ಬೇಕು, ಒಳಗಡೆ ನೀರು ಇರಬಾರ್ದು. ನೋಡಿ, ಇದ್ರ ಒಳಗಡೆದು ಎಲ್ಲ ನೀರನ್ನು ಜಾಣಿಸಾಗಿದೆ, ಸ್ವಲ್ಪ ನೀರಿಲ್ಲ. ಇವಾಗ ಇಮಿಡಿಯೇಟಾಗಿ ಇದನ್ನು ನೋಡಿ, ಇಮಿಡಿಯೇಟಾಗಿ ಒಂದು ತಟ್ಟೆಗೆ ಈ ಥರ ಅವಲಕ್ಕಿನ ಹಾಕೊಳ್ಳೋಣ. ನೀವು ಜಾಸ್ತಿ ನೀರು ಹಾಕಿ ತುಂಬ ಹೊತ್ತು ಬಿಟ್ಟರೆ ಗಟ್ಟಿ ಗಟ್ಟಿ ಆಗುತ್ತೆ, ಗಂಟು ಗಂಟು ಥರ ಆಗುತ್ತೆ. ಅವಾಗ avalakki ನಮ್ಮದು ಉದುರು ಉದುರು ಆಗಂಗಿಲ್ಲ. ಹಾಗಾಗಿ ನಾನು ಹೇಳಿರೋದು ಎಲ್ಲ ಟಿಪ್ಸನ್ನು ಫಾಲೋ ಮಾಡಿ. ನೆಕ್ಸ್ಟ್ ಇವಾಗ ಇದ್ರ ಒಳಗಡೆ ನಾವು ತುರಿದು ಹಿಂಡಿ ಇಟ್ಕೊಂಡಿದ್ವಲ್ಲ ಸೌತೆಕಾಯಿ ತುರಿ, ಅದನ್ನು ಹಾಕೊಳ್ಳೋಣ. ಇವಾಗ ನೋಡಿ, avalakki ತುಂಬ ಚೆನ್ನಾಗಿ ಉದುರು ಉದುರಾಗಿ ಆಗ್ಬೇಕಂದ್ರೆ ಇದ್ರ ಒಳಗಡೆ ನಾವೊಂದು ಅರ್ಧ ನಿಂಬೆ ರಸನ ಹಿಂಡ್ಕೋತಾ ಇದ್ದೀನಿ. ಇದೇ ಥರ ಮಾಡ್ಕೋಬೇಕು. ಹಿಂಡ್ಕೊಂಡ್ಬಿಟ್ಟು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಾಡೋದ್ರಿಂದ avalakki ಗಟ್ಟಿ ಆಗಂಗಿಲ್ಲ, ಗಂಟು ಗಂಟು ಥರ ಆಗಂಗಿಲ್ಲ, ಉದುರು ಉದುರಾಗಿ ತುಂಬ ಚೆನ್ನಾಗಾಗುತ್ತೆ. ಮತ್ತು ಇಮಿಡಿಯೇಟಾಗಿ ಈ ಥರ ಕೈ ಆಡಿಸ್ಬೇಕು. ಇವಾಗ ನಾ ಏನು avalakki ಸೌತೆಕಾಯಿ ಹೆರ್ಚೋದು, avalakki ನೆನೆಸೋದು ಈ ಪ್ರೋಸೆಸ್ ಇದೆಯಲ್ಲ, ಇದು ಪ್ರೋಸೆಸ್ ತುಂಬ ಫಾಸ್ಟಾಗಿ ಮಾಡ್ಕೋಬೇಕು. ಇಲ್ಲಾಂದರೆ avalakki ತುಂಬ ಜಾಸ್ತಿ ನೆಂದ್ಬಿಡುತ್ತೆ, ಅವಾಗ ಗಂಟು ಗಂಟಾಗುತ್ತೆ, ಮುರಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿಬಿಟ್ಟು ಇದನ್ನು ನಾವು ಈ ಥರ ಮಾಡ್ಕೋಬೇಕು. ನೋಡಿ, ಪರ್ಫೆಕ್ಟಾಗಿ ಇದೆ. ಈರುಳ್ಳಿ ಬೇಯೋಷ್ಟ್ರಲ್ಲಿನೇ ನಮ್ದು ಇಷ್ಟೆಲ್ಲ ಆಗಿರುತ್ತೆ ಮಾಡಿ. ನೋಡಿ, ಇವಾಗ ಇದು ಮಿಕ್ಸ್ ಮಾಡಿದ ನಂತರ ಇಲ್ಲಿ ನೋಡಿ, ಈರುಳ್ಳಿ ಚೆನ್ನಾಗಿ ಲೋ ಫ್ಲೇಮಲ್ಲಿ ಹುರಿದಿದೆ. ಇವಾಗ ಇಮಿಡಿಯೇಟಾಗಿ ಇದ್ರ ಒಳಗಡೆ ನಾವು avalakki ಮತ್ತು ಸೌತೆಕಾಯಿದು ಮಿಶ್ರಣನ ಹಾಕೋಬೇಕು.
ಇದೆಲ್ಲ ತುಂಬ ಹೆಲ್ದಿ ರೆಸಿಪಿ, ಮಕ್ಕಳಿಗೂ ಕೂಡ ಮಾಡಿಕೊಡ್ಬೋದು, ದಿಢೀರಂತ ಮಾಡಿಕೊಡ್ಬೋದು. ಇವಾಗ ರುಚಿಗೆ ಉಪ್ಪು ಹಾಕೊಳ್ಳೋಣ. ಇನ್ನೂ ತನಕ ನಾವು ಉಪ್ಪು ಹಾಕೊಂಡಿರಲಿಲ್ಲ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕೊಳ್ಳೋಣ. ಸಕ್ಕರೆ ಹಾಕೊಳ್ಳೋದ್ರಿಂದ ಬ್ಯಾಲೆನ್ಸ್ ಆಗುತ್ತೆ, ಹಾಗಾಗಿ ನಾವು ಒಂದು ಸ್ವಲ್ಪ ಸಕ್ಕರೆ ಹಾಕೊಳ್ಳೋಣ. ಸಕ್ಕರೆ ಹಾಕೊಳ್ಳೋಲ್ಲ ಅನ್ನೋರು ಸ್ಕಿಪ್ ಮಾಡ್ಕೋಬೋದು ಟೋಟಲಿ. ಬಟ್ ಸ್ವಲ್ಪ ಹುಳಿ ಹುಳಿ ರುಚಿ ರುಚಿ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ, ಅದಕ್ಕೋಸ್ಕರ ನಾವಿಲ್ಲಿ ಸಕ್ಕರೆನ ಹಾಕೋಬೇಕು. ಇವಾಗ ನೋಡಿ, ಇದೆಲ್ಲಾನು ಲೋ ಫ್ಲೇಮಲ್ಲಿನೇ ಮಾಡ್ಕೋಬೇಕು ಮತ್ತು ಲೋ ಫ್ಲೇಮಲ್ಲಿನೇ ತಿರುಗಿಸ್ಕೋಬೇಕು. ತಿರುಗಿಸ್ಕೋಬೇಕಾದ್ರೆ ಗರ ಗರ ಹೆಂಗ್ ಬೇಕಂಗೆ ತಿರುಗಿಸ್ಕೋಬಾರ್ದು. ನೋಡಿ, ನಿಧಾನಕ್ಕೆ ಕೆಳಗಡೆಯಿಂದ ಮೇಲೆ ಈ ಥರ ತಿರುಗಿಸ್ಕೋಬೇಕು. ಇಲ್ಲ ಅಂದರೆ ಅವಲಕ್ಕಿದೇನು ಅಗಳಿರುತ್ತಲ್ಲ ಅದು ಕಟ್ಟಾಗುತ್ತೆ. ಹಾಗಾಗಿ ನಿಧಾನಕ್ಕೆ ಇದನ್ನು ನಾವು ತಿರುಗಿಸ್ಕೊಳ್ಳೋಣ. ನೋಡಿ, ಜಸ್ಟ್ ಮೇಲ್ಗಡೆಯಿಂದ ಕೆಳಗಡೆ. ಇದು ಬೇಯೋದನ್ನು ತುಂಬ ಜಾಸ್ತಿ ಹೊತ್ತು ಟೈಮ್ ತಗೊಳ್ಳೋದಿಲ್ಲ, ತುಂಬ ಬೇಗ ಬೇಯುತ್ತೆ. ಲೋ ಫ್ಲೇಮಲ್ಲಿನೇ ಇದನ್ನು ನೀಟಾಗಿ ಈ ಥರ ತಿರುಗಿಸ್ಕೊಳ್ಳೋಣ. ನೋಡಿ, ತುಂಬ ಚೆನ್ನಾಗಿ ಬರ್ತಾ ಇದೆ. ಇವಾಗ ಈ ಥರ ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಈ ಥರ ಅಗಲ ಮಾಡ್ಕೊಳ್ಳೋಣ. ಅಗಲ ಮಾಡಿಕೊಂಡು ಇದ್ರ ಮೇಲ್ಗಡೆ ಒಂದು ಅರ್ಧ ನಿಮಿಷ ಮುಚ್ಚಿಬಿಡೋಣ. ಒಂದು ಅರ್ಧ ನಿಮಿಷ ಸಾಕು, ಜಾಸ್ತಿ ಹೊತ್ತೇನು ಬೇಡ. ಫ್ಲೇಮನ್ನು ಮಾತ್ರ ಲೋ ಫ್ಲೇಮಲ್ಲಿನೇ ಇಟ್ಕೊಳ್ಳೋಣ. ನೋಡಿ, ಅರ್ಧ ನಿಮಿಷ ಆಗಿದೆ. ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಆಮೇಲೆ ಮತ್ತೆ ಇದನ್ನು ನಿಧಾನಕ್ಕೆ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿ ಘಮ ಬರ್ತಾ ಇದೆ, ಪರ್ಫೆಕ್ಟಾಗಿದೆ, ಕಲರ್ಫುಲ್ಲಾಗಿದೆ. ಇಲ್ಲಿ ನೋಡಿ, ನೋಡಿ ಎಷ್ಟು ಉದುರುದ್ರಾಗ ಆಗಿದೆ. ಇಲ್ಲಿ ನೋಡ್ಬೋದು, ಉದುರುದ್ರಾಗ ಬಂದಿದೆ, ಚೆನ್ನಾಗಿ ಬೈದಿದೆ. ಇವಾಗ ಈ ಬಿಸಿ ಬಿಸಿ ಸೌತೆಕಾಯಿ ಅವಲಕ್ಕಿನ ನಾವು ಈ ಥರ ಸರ್ವ್ ಮಾಡೋಣ. ಯಾರು ಅನ್ನೋದೇ ಇಲ್ಲ ಇದು ನಾವು ಸೌತೆಕಾಯಿಂದ ಮಾಡಿದ್ದೀವಿ ಅಂತ ಹೇಳಿಬಿಟ್ಟು. ನೋಡಿ, ತುಂಬ ಸಖತ್ತಾಗಿದೆ, ತುಂಬ ಹೆಲ್ದಿ ಇದೆ. ನೀವು ಬೇಕಂದರೆ ಇದ್ರೊಳಗಡೆ ಬೀನ್ಸನ್ನು ಹಾಕೋಬೋದು, ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕೋಬೋದು, ಅರ್ಶಿಣ ಬೇಕನ್ನೋರು ಅರ್ಶಿಣ ಕೂಡ ಹಾಕೋಬೋದು. ಬಟ್ ಈ ಥರ ತುಂಬ ಕಲರ್ಫುಲ್ಲಾಗಿ ಮತ್ತು ತುಂಬ ಚೆನ್ನಾಗಿ ಕಾಣುತ್ತೆ. ಇದೇ ಎಲ್ಲ ಜಸ್ಟ್ ವಾವ್ ರೆಸಿಪಿ, ತುಂಬ ಡಿಫ್ರೆಂಟ್ ರೆಸಿಪಿ. ನೀವು ಬೇಕಂದರೆ ಇದೇ ಥರ ಕೂಡ ತಿನ್ಬೋದು. ಬಟ್ ಇದಕ್ಕೆ ಇನ್ನೊಂದು ಸ್ವಲ್ಪ ಗಾರ್ನಿಷ್ ಮಾಡೋಣ, ಕಲರ್ಫುಲ್ಲಾಗಿ ಮಾಡೋಣ, ಇನ್ನೂ ಟೇಸ್ಟಿಯಾಗಿ ಮಾಡೋಣ. ಮಕ್ಕಳಂತೂ ಟೂಟ್ ಪಡೋ ಅಂತೀವಲ್ಲ, ಟೂಟ್ ಪಡೋ ರೆಸಿಪಿ ಅಂತೇಳಿ ಆ ಥರ ರೆಸಿಪಿ ಇದೆ. ಸೊ ಮಕ್ಕಳಂತೂ ಇದನ್ನು ನೋಡಿದ ತಕ್ಷಣ ತಿನ್ನೋಕೆ ಬೇಡ್ತಾರೆ. ಇಲ್ಲಿ ನೋಡಿ, ನಮ್ಮ ಉತ್ತರ ಕರ್ನಾಟಕದ ಪುರಿ ಇದೆ. ಸುಮಾರು ಜನ ತಗೊಂಡಿದ್ದಾರೆ, ಸುಮಾರು ಜನ ಕಮೆಂಟು ಕೂಡ ಮಾಡಿದ್ದಾರೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ನೋಡಿ, ಇಲ್ಲಿ ಚುರುಮುರಿ ಚೂಡ ಒಂದು ಸ್ವಲ್ಪ ಹಾಕೊಂಡಿರೋದು. ಆಮೇಲೆ ಒಂದು ಸ್ವಲ್ಪ ಶೇವಿಂದ ಕೂಡ ಸ್ವಲ್ಪ ಗಾರ್ನಿಷ್ ಮಾಡೋಣ. ನೋಡಿ, ವಾವ್, ಸ್ವಲ್ಪ ಮೇಲ್ಗಡೆಯಿಂದ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ಆಮೇಲೆ ಬೇಕಂದವರಿಗೆ ಲೆಮನ್, ಆಲ್ರೆಡಿ ಲೆಮನ್ ಹಾಕ್ಕೊಂಡಿದ್ದೀವಿ, ಹಾಗಾಗಿ ನಾನು ಹಿಂಡಿಲ್ಲ. ಬೇಕಂದವರು ಹುಳಿ ಜಾಸ್ತಿ ಇಷ್ಟಪಡೋರು ಹಾಕೋಬೋದು.
ಈ ರೆಸಿಪಿ ನೋಡಿದ ತಕ್ಷಣ ಬಾಯಲ್ಲಿ ನೀರು ಬರ್ತಾ ಇದ್ದರೆ ದಿಢೀರಂತ ಮಾಡ್ಕೊಂಡು ತಿನ್ನುವಂಥ ರೆಸಿಪಿ ಅಂತ ಅನ್ಬೋದು. ದಿಢೀರಂತ ಮಾಡ್ಕೊತೀನಿ, ನಾನು ಟೇಸ್ಟ್ ಮಾಡಿ ಹೇಳ್ತೀನಿ. ಹ್ಞೂ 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 ವಾವ್, ಹೆಂಗೆ ಹೇಳೋದು ಅಂತ ಅರ್ಥ ಆಗ್ತಾ ಇಲ್ಲ, ಅಷ್ಟು ಚೆನ್ನಾಗಾಗಿದೆ. ಇದು ನೋಡಿ ಎಷ್ಟು ಉದ್ರ ಉದ್ರಾಗಿ ಎಷ್ಟು ಚೆನ್ನಾಗಾಗಿದೆ ನೋಡಿ avalakki ನೋಡಿ, ಪರ್ಫೆಕ್ಟ್. ಮಧ್ಯ ಮಧ್ಯದಲ್ಲಿ ಕಡಲೆ ಬೀಜ, ಈ ಶೇವು, ಆಮೇಲೆ ಇದು ನಮ್ಮ ಉತ್ತರ ಕರ್ನಾಟಕದ್ದು ಪುರಿ, ಹಾಂ ಹಾಂ ಬೆಸ್ಟ್ ಕಾಂಬಿನೇಷನ್. ನನಗಂತೂ ಹುಳು ಪರ್ಫೆಕ್ಟಾಗಿದೆ. ಹುಳಿ ಜಾಸ್ತಿ ಬೇಕಂದವರು ಹಿಂಡ್ಕೊಂಡು ತಿನ್ಕೋಬೋದು. ಬೆಸ್ಟ್ ಅಂದರೆ ಬೆಸ್ಟ್ ರೆಸಿಪಿ. ಈ ರೆಸಿಪಿನ ಮಾಡ್ಕೊಂಡು ತಿನ್ನೋದನ್ನು ಮಿಸ್ ಮಾಡಬೇಡಿ, ಡೆಫಿನೆಟಾಗಿ ಮಾಡ್ಕೊಂಡು ತಿನ್ನಿ, ಮಕ್ಕಳಿಗೂ ಮಾಡಿಕೊಡಿ. ಸೊ ನಿಮಗೆ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ, ಹೊಸ ಹೊಸ ಉತ್ತರ ಕರ್ನಾಟಕದ ಅಡುಗೆಗಳ ಜೊತೆ ನಮ್ಮ Wishful Aduge Maneಯಲ್ಲಿ. ಇನ್ನೂ ಯಾರು ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತೆ ಸಿಗೋಣ ಇದೇ ಚಾನಲಲ್ಲಿ Wishful Aduge Maneಯಲ್ಲಿ. Thank you.